ಆಕಾಶ್ ಎಲ್ಲರಿಗಿಂತ ಒಂದ್ ಕೈ ಮೇಲೆ. ನಾನು ಅನುಭವದಿಂದ ಹೇಳ್ತಿದ್ದೀನಿ, ನನಗ ಅವನ ಮೇಲೆ ನಂಬಿಕೆ ಇದೆ. ನೀನ್ ನನ್ನ ಕಾಪಾಡ್ದೆ ಅಂತ ಇದೆಲ್ಲ ಅಂತ ಅನ್ಕೋಬೇಡ. ನೀನ್ ನಿಜವಾಗ್ಲೂ ಒಬ್ಬ ಬುದ್ಧಿವಂತ. ನಾನು ಎಷ್ಟೇ ಹುಡುಕಿದ್ರೂ ನಿನ್ನಂತ ಗಂಡ ನನ್ ಮಗಳಿಗೆ ಸಿಗಕ್ ಸಾಧ್ಯ ಇಲ್ಲ. ಇದಕ್ಕೂ ಮೇಲೆ ನಿರ್ಧಾರ ತಗೋಬೇಕಾಗಿರೋದು ನೀವೇ.
ಅಪ್ಪ, ನೀನ್ ಇವಾಗ ಹೇಳಿದ್ದು ನನಗೆ ನಂಬಕ್ ಕಷ್ಟ ಆಗ್ತಿದೆ. ಆದ್ರೆ ನಾನ್ ಯಾವತ್ತೂ ನೀವ್ ಹೇಳಿದ್ದಕ್ಕೆ ಇಲ್ಲ ಅಂದಿದ್ದೇ ಇಲ್ಲ. ಮತ್ತೆ ನಿಮ್ ಸಂತೋಷನೇ ನನ್ ಸಂತೋಷ ಅಲ್ಲಪ್ಪ. ಆದ್ರೆ ನಾನು ಆಕಾಶ್ನ ಆ ರೀತಿ ನೋಡೇ ಇಲ್ಲ ಅಪ್ಪ. ಆದ್ರೂ ನಿಮ್ ಮಾತ್ಗೆ ಇಲ್ಲ ಅಂದೆ ಈ ಮದ್ವೆಗೆ ನಾನ್ ಒಪ್ಗೆ ಕೊಡ್ತೀನಿ. ಅದು ಆಕಾಶ್ಗೂ ಈ ಮದ್ವೆ ಒಪ್ಗೆ ಇದ್ರೆ ನಂಗೂ ಒಪ್ಗೆನೆ ಅಪ್ಪ.
ಸರ್, ನನಗೂ ಯಾರೂ ಇಲ್ಲ, ನಾನು ಕೇಳ್ಕೊಂಬರೋ ಸಂಬಂಧಿಕರೂ ಇಲ್ಲ. ಆದ್ರೆ ಯಾವ ನಂಬಿಕೆ ಇಟ್ಕೊಂಡು ನಿಮ್ ಮಗಳನ್ನ ನನ್ನ ಜೊತೆ ಮದ್ವೆ ಮಾಡಿಸ್ತಿದ್ದೀರಾ ಗೊತ್ತಾಗ್ತಿಲ್ಲ. ಅದಕ್ಕೆ ನಾನು ಯೋಗ್ಯನಾ ಅಂತನೂ ಗೊತ್ತಾಗ್ತಿಲ್ಲ. ಆದ್ರೆ ನಿಮ್ ಮಾತ್ ಮೀರಿ ನಡೆಯೋಕೆ ನಂಗೆ ಇಷ್ಟ ಇಲ್ಲ ಸರ್. ನಿಮ್ ಮಗಳು ಸಿತಾರನ ಆ ದೃಷ್ಟಿಯಿಂದ ನಾನು ಯಾವತ್ತೂ ನೋಡೇ ಇಲ್ಲ. ಆದ್ರೆ ನೀವ್ ಅನ್ಕೊಂಡಿದ್ದೀರಾ ಅಂದ್ರೆ ಅದ್ ಸರಿಯಾಗೇ ಇರುತ್ತೆ ಅಂತ ನಾನ್ ನಂಬಿದ್ದೀನಿ ಸರ್. ನನಗೂ ಈ ಮದ್ವೆ ಒಪ್ಪಿಗೆ ಇದೆ ಸರ್.
ಇದಾದ ನಂತರ ಆರು ತಿಂಗಳು ಆದ್ಮೇಲೆ ಅವರಿಬ್ಬರ ಮದ್ವೆ ಆಯ್ತು. ತನ್ನಲ್ಲೇ ಮುಚ್ಚಿಟ್ಟಿರೋ ಆ ರಹಸ್ಯದಿಂದಾಗಿ ತನ್ನ ಮುಂದಿನ ಗುರಿ ಇಂದಾಗಿಯೂ ಸಿತಾರಳಿಂದ ದೂರನೇ ಇದ್ದ ಆಕಾಶ್, ಯಾವುದೋ ಕಾರಣದಿಂದ ಆಕಾಶ್ ತನ್ನಿಂದ ದೂರ ಇದ್ದಾನೆ ಅಂತ ಸಿತಾರ ಕೂಡ ಅವನನ್ನ ಒತ್ತಾಯಿಸ್ಲಿಲ್ಲ. ಸ್ವಲ್ಪ ವರ್ಷಗಳ ನಂತರ ಸಿತಾರ ತಂಗಿ ರಾಗಿಣಿ ಮದ್ವೆ ಶ್ರೀಮಂತ ಫ್ಯಾಮಿಲಿ ಒಂದರಲ್ಲಿ ಆಯ್ತು. ಏನ್ ಬದ್ಲಾಯ್ತೋ ಇಲ್ವೋ, ಆಕಾಶ್ನ ಬಗ್ಗೆ ನಂದಿನಿ ಮತ್ತೆ ರಾಗಿಣಿಗೆ ಇದ್ದ ಅಭಿಪ್ರಾಯ ಮತ್ತೆ ಉದಾಸೀನ ಬದ್ಲಾಗ್ಲಿಲ್ಲ.
ಏ ಬೀದಿ ಭಿಕಾರಿ, ಈ ನಾಯಿಗ್ ಊಟ ಮಾಡಕ್ ಹೇಳಿದ್ಯಾರು? ದೊಡ್ಡ ಪಾರ್ಟಿ ಕೊಟ್ಟವ್ರ ಹಂಗೆ ಊಟಕ್ ಕೂತ್ಬಿಟ್ಟಿದ್ಯಾ? Throw this beggar out of here.
ಏಯ್ ರಾಗಿಣಿ, ಬಾಯಿ ಮುಚ್ಕೊಂಡಿರು. ಬುದ್ಧಿ ಇದ್ಯಾ ನಿಂಗೆ? ಊಟ ಕೂತವ್ರನ್ನ ಎಬ್ಬಸ್ತಾ ಇದೆಯಲ್ಲ, ಮನುಷ್ಯತ್ವ ಇದೆಯಾ ನಿಮ್ಗೆಲ್ಲ?
ಅಷ್ಟರಲ್ಲಿ ಅಲ್ಲಿಗೆ ಬರೋ ರಾಗಿಣಿ ಗಂಡ ವಿವೇಕ್,
ನಿನ್ ಜೊತೆ ಮದ್ವೆ ಆಗಿದ್ದಾನೆ ಅಂದ್ ಮಾತ್ರಕ್ಕೆ ಸೀನ್ ಮಾಡ್ಬೇಡ ಇಲ್ಲಿ. ನಾನ್ ಈ ಫಂಕ್ಷನ್ಗೆ ಮೈಸೂರಲ್ಲಿರೋ ಮಿನಿಸ್ಟರ್ಸ್ನ ಕರೆಸಿದ್ದೀನಿ. ಅವ್ರು ಬಂದಾಗ ಈ ತರ ಬಿಕಾರಿಗಳು ಕಾಣಿಸ್ಕೊಂಡ್ರೆ ನನ್ನ ಇಮೇಜ್ ಏನಾಗ್ಬೇಕು? ಆ?
ಅದೇ ಅಲ್ವಾ? ಏನೋಪ್ಪ ಹೇಳಿದ್ರು ಅಂತ ಇಷ್ಟ ಇಲ್ದೇ ಇದ್ರು ನಿಮ್ಮಿಬ್ಬರನ್ನ ಒಳಗ್ ಬಿಟ್ಕೊಂಡ್ವಿ. ಆದ್ರೆ ನಿಮ್ ಲೋಕಲ್ ಬುದ್ಧಿ ತೋರ್ಸ್ಬಿಟ್ರಲ್ವಾ? ಉಳ್ದಿರೋ ಊಟನ ಪಾರ್ಸಲ್ ತಗೊಂಡು ಮನೆಗ್ ಹೋಗಿ ಊಟ ಮಾಡಿ.
ಆಕಾಶ್, ಈ ಅವಮಾನ ಕೇಳಿಸ್ಕೊಂಡು ಇಲ್ಲಿರಕ್ಕಾಗಲ್ಲ. ಎದ್ ಬನ್ನಿ ಪ್ಲೀಸ್.
ಸಿತಾರ ಕೋಪದಿಂದ ಅಲ್ಲಿಂದ ಎದ್ದು ಹೋಗ್ತಾಳೆ. ಜೊತೆಗೆ ಆಕಾಶ್ ಅವಳ ಹಿಂದೆನೆ ಬೇಜಾರಿಂದ ನಡ್ಕೊಂಡು ಹೋಗ್ತಾನೆ.
ಯಾರೋ ಅದು?
ಅವನೊಬ್ಬ ಅನಾಥ ಸರ್, ಹೆಸರು ಆಕಾಶ್. ಈ ಮನೆ ಓನರ್ ರಾಗಿಣಿ ಇದಾರಲ್ಲ, ಅವ್ರ ಅಕ್ಕ ಸಿತಾರನ್ನ ಇವನೇ ಮದ್ವೆ ಆಗ್ತಿರೋದು.
ಏನಯ್ಯ ಹೇಳ್ತಿದ್ಯಾ? ಐನೂರು ಕೋಟಿಗೆ ವಾರಸ್ದಾರ ಸಿತಾರ, ಅವಳಿಗೆ ಹೇಗೋ ಒಬ್ಬ ಭಿಕಾರಿನ ಮದ್ವೆ ಮಾಡ್ಕೊಟ್ರು.
ಅದು ದೊಡ್ಡ ಕತೆ.
ದಿಢೀರಂತ ಆ ಮನೆ ಮುಂದೆ ಸರ್ಕಾರಿ ಕೆಂಪತ್ತಿ ಕಾರ್ಗಳು ಬಂದು ನಿಲ್ಲೋದಕ್ಕೆ ಶುರು ಆದ್ವು. ಅದರಿಂದ ತನಗಿರೋ ಬ್ಲಾಕ್ ಕ್ಯಾಟ್ಸ್ ಸೆಕ್ಯೂರಿಟಿ ಮಧ್ಯದಿಂದ ಬರೋ minister
Vivek, minister is here.
ಎಲ್ರೂ ಅವ್ರ ಹತ್ರ ಹೋದ್ರು. ಎಲ್ರಿಗೂ ನಮಸ್ಕಾರ ಹೇಳ್ತಿದ್ದ ಮಿನಿಸ್ಟರ್ ದಿಢೀರಂತ ಯಾರನ್ನೋ ನೋಡಿ ಅಚ್ಚರಿಗೊಂಡ್ರು. ಗುಂಪಲ್ಲಿ ಮರೆಯಾಗಿದ್ದ ಆಕಾಶ್ನ ಮುಖಾನ ಸ್ಪಷ್ಟವಾಗಿ ನೋಡಿ, ದಿಢೀರಂತ ಅವನ ಕೈ ಹಿಡಿದು ಹತ್ರ ಕರ್ಸಿ,
ಆಕಾಶ್?
ಆಕಾಶ್ ಮೂರ್ತಿ ಸರ್, ನೀವಾ? ಏನ್ ಸರ್ ನೀವಿಲ್ಲಿ? ನಿಮ್ಮ ಅಪ್ಪನ ಹತ್ರ ಎಷ್ಟು ಸಲ ಕೇಳಿದೆ ಗೊತ್ತಾ? ಅ, ಸರ್ ಬನ್ನಿ, ಅ, ಊಟ ಮಾಡ್ಕೊಂಡು ಮಾತಾಡೋಣ.
ಹಾಗಾದ್ರೆ ಯಾರು ಈ ಆಕಾಶ್? ಬ್ಯಾಂಕ್ ಅಕೌಂಟ್ ನಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಕೂಡ ಇಲ್ಲದೆ ಇರೋ ಆಕಾಶ್ನಿಗೆ ಅಧಿಕಾರಿಯೊಬ್ರು ಇಷ್ಟು ಮರ್ಯಾದೆ ಕೊಡ್ತಿರೋದು ಯಾಕೆ? ಆಕಾಶ್ ಯಾರು? ಯಾವಾಗ ಮೈಸೂರಿಗೆ ಬಂದ? ಅವನು ಯಾವ ಕಾರಣಕ್ಕೆ ಸೀತಾರಾನ ಮದ್ವೆ ಆದ? ಏನಕ್ಕೋಸ್ಕರ ಅವನು ಆ ಮನೆಗ್ ಬಂದಿದ್ದ? ಬನ್ನಿ ಕೇಳೋಣ.
ಸೊ ಮಿಸ್ ಮಾಡದೆ ಕೇಳಿ the boss only on Pocket F M.